Savanur taluk Hurulikuppi ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಡಿಪಿಇಪಿ ಶಾಲೆಯಲ್ಲಿ ಶುಕ್ರವಾರ ಮಕ್ಕಳ ದಿನಾಚರಣೆಯ ಅಂಗವಾಗಿ ಶಿಕ್ಷಕರು ಮತ್ತು ಪಾಲಕರ ಮಹಾಸಭೆ ಕಾರ್ಯಕ್ರಮ ಜರುಗಿತು. ಕಾರ್ಯಕ್ರಮವನ್ನು ಎಸ್ಡಿಎಂಸಿ ಅಧ್ಯಕ್ಷರಾದ ಬೀರಪ್ಪ ಅಜ್ಜಣ್ಣವರ ಉದ್ಘಾಟಿಸಿದರು.
ಮೃತ್ಯೋರ್ಮಾಮೃತಂಗಮಯ. ಓಂ ಶಾಂತಿ ಶಾಂತಿ.
ಈ ವೇಳೆ ತಾಲೂಕು ಗ್ಯಾರಂಟಿ ಯೋಜನೆಯ ಅಧ್ಯಕ್ಷರಾದ ಸುಭಾಷ್ ಮಕ್ಕಳ ದಿನಾಚರಣೆ ಕುರಿತು ಮಾತನಾಡಿ, ಪಾಲಕರು ಮಕ್ಕಳ ಶಿಕ್ಷಣದ ಬಗ್ಗೆ ಹೆಚ್ಚು ಗಮನ ಇಟ್ಟುಕೊಳ್ಳಬೇಕು. ಪಾಲಕರು ವಾರಕ್ಕೊಮ್ಮೆ ಶಾಲೆಗೆ ಹೋಗಿ ಮಕ್ಕಳ ಬಗ್ಗೆ ಶಿಕ್ಷಕರ ಕಡೆಗೆ ಹೋಗಿ ಮಕ್ಕಳ ಶಿಕ್ಷಣದ ಬಗ್ಗೆ ವಿಚಾರಿಸಿದಾಗ ಮಾತ್ರ ಮಕ್ಕಳ ಶಿಕ್ಷಣ ಭವಿಷ್ಯದ ಗುಣಮಟ್ಟ ಉಜ್ವಲವಾಗುತ್ತದೆ ಎಂದು ತಿಳಿಸಿದರು.
ತಮ್ಮ ಮಕ್ಕಳ ಬಗ್ಗೆ ಕಾಳಜಿಯನ್ನು ತೆಗೆದುಕೊಳ್ತಕ್ಕಂಥ ಒಂದು ವ್ಯವಸ್ಥೆ ಆಗುತ್ತದೆ. ನಾವು ಇದನ್ನೆಲ್ಲ ಮಕ್ಕಳ ಬಗ್ಗೆ ಕಾಳಜಿಯನ್ನ ಪಾಲಕರು ಮಾಡಿದಾಗ ಮಾತ್ರ ಇದಕ್ಕೆ ಒಂದು ಅರ್ಥವ ಬರ್ತದೆ. ಇದೊಂದು ಮಹಾಸಭೆ, ಶಿಕ್ಷಕ ಮತ್ತು ಪಾಲಕರ. ಇವತ್ತು ನೋಡಿ, ಇವತ್ತು 220 ಮಕ್ಕಳು ಅದಾರ ಅಂತಂದ್ರೆ ನಾವು ಒಂದು 100 ಜನ ಪಾಲಕರು ಸತಿಯಿಲ್ಲ. ಇವತ್ತು ಎಷ್ಟು ನಮಗೆ ಮಕ್ಕಳ ಬಗ್ಗೆ ಕಾಳಜಿ ಐತೆ ಅನ್ನೋದು ನಾವು ದುಡಿಯೋದು ಇರ್ತೈತಿ, ದುಡಿಯೋದು. ಆದ್ರೆ ಒಂದ್ ದಿವಸ ಏನಿದ್ದಾಗ ಇಂಥ ಕಾರ್ಯಕ್ರಮ ಏನಾದ್ರೂ ಇದ್ದಾಗ ಮಕ್ಕಳ ಬಗ್ಗೆ ತಮಗೆ ತಿಳಿಸಿರ್ತಾರ. ತಾವೆಲ್ಲ ಪಾಲಕರು ಇದರಲ್ಲಿ ಬಂದು ಭಾಗವಹಿಸಿ ಶಿಕ್ಷಕರು ಏನು ಸಲಹೆಯನ್ನು ಕೊಡ್ತಾರ, ಸೂಚನೆಯನ್ನು ಕೊಡ್ತಾರ, ಅದನ್ನೆಲ್ಲ ತಿಳಿದುಕೊಂಡು ತಾವು ಸಹಿತ ಅದರಲ್ಲಿ ಭಾಗವಹಿಸಿದಾಗ ಮಾತ್ರ ಈ ಒಂದು ದಿನಾಚರಣೆಗೆ ಅರ್ಥ ಬರ್ತೈತೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ತಮಗೆಲ್ಲ ತಿಳಿಸಲು ಬಯಸುತ್ತೇನೆ.
ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ಶ್ರೀಮತಿ ನಿರ್ಮಲಾ ಕಲಕೋಟಿ, ಪಾಂಡಪ್ಪ ತಿಪ್ಪಕ್ಕನವರ್, ಎಸ್ಡಿಎಂಸಿ ಉಪಾಧ್ಯಕ್ಷರಾದ ವಿದ್ಯಾ ಬಂಡಿವಡ್ಡರ, ಸದಸ್ಯರಾದ ಮಾಂತೇಶ್ ಮೆಣಸಕ್ಕನವರ್, ಮಂಜುನಾಥ ಪಿಳ್ಳಿ, ಬಸವರಾಜ ನೀಲಪ್ಪನವರ್, ಬಸವರಾಜ ಪೂಜಾರ, ಫಕೀರೇಶ ಕಳ್ಳಿ, ಲಕ್ಷ್ಮವ್ವ ಸೀತಾರಹಳ್ಳಿ, ನೀಲವ್ವ ಕಳ್ಳಿ, ಸಮಾಜ ಕಲ್ಯಾಣ ಇಲಾಖೆಯ ಮೇಲ್ವಿಚಾರಕರಾದ ಕೃಷ್ಣ ಕಾಂಬ್ಳೆ, ಶಾಲಾ ಮುಖ್ಯ ಗುರುಗಳಾದ ಶ್ರೀಯುತ ಬಿವೈ ದಳವಾಯಿ, ಶಿಕ್ಷಕರಾದ ಸುಭಾಷ್ ಶಿರಹಟ್ಟಿ, ಶಿಕ್ಷಕಿಯರಾದ ಶ್ರೀಮತಿ ಮಂಗಳಾ ಸಂಗನಗೌಡ, ಶ್ರೀಮತಿ ಪದ್ಮಾವತಿ, ಶ್ರೀಮತಿ ಅನುಷಾ ಎಂ, ಅತಿಥಿ ಶಿಕ್ಷಕರಾದ ಅಶೋಕ ಅಡ್ಡೆಪ್ಪನವರ, ಶ್ರೀಮತಿ ಹೇಮಾ ಕಳ್ಳಿಮನಿ, ಕುಮಾರಿ ಶ್ರೀ ವಧು ಕಲಕೋಟಿ, ಶ್ರೀಮತಿ ಲಕ್ಷ್ಮೀ ತಿಪ್ಪಕ್ಕನವರ್, ಗ್ರಾಮಸ್ಥರಾದ ಚೆನ್ನಬಸಯ್ಯ ಹಿರೇಮಠ, ಈರಣ್ಣ ತೆಂಬದಮನಿ, ಜಗದೀಶ ಹೆಗ್ಗಣ್ಣವರ ಮೊದಲಾದವರು ಉಪಸ್ಥಿತರಿದ್ದರು. Manjunatha Pilli, 9 Live News, Savanur.